ಎಲ್ಲ ಮೋಸ ಸ್ವಾಮಿ.
ಹ್ಮ್
ಹ್ಮ್ ಇಂಚಲ ಮದುವೆಯಾಗಿ ಗಂಡ ಮನೆಗೆ ಹೋದ್ಲು. ಇಷ್ಟು ದಿವಸ ನನ್ನ ತುಂಬಾ ಪ್ರೀತಿ ಮಾಡ್ತಿದ್ಲು, ನಂಗೆ ಊಟ ಕೊತ್ತಿದ್ಲು, ತಿಂಡಿ ಕೊತ್ತಿದ್ಲು.
ಹ್ಮ್
ಈಗ ನನ್ನಲ್ಲಿ ಕೇಳುವವರು ಯಾರು ಇಲ್ಲ.
ಹ್ಮ್
ಬಾವ ದಡ್ಡ ದಡ್ಡ ಅಂತ ಬೈತಿತ್ತ. ಇಂಚಲ ನನ್ ಸಿಕ್ಕಲೇ ಇಲ್ಲ.
ಹ್ಮ್
ಇಂಚಲ
ಎನಗೆ ಸಿಗದಿಯ ಹುಡುಗಿ ಇಂಜನ, ಎನಗೆ ಸಿಗದಿಯ ಎನಗೆ ಸಿಗದಿಯ ಹುಡುಗಿ ಇಂಜನ ಮನೆಯ ತೊರೆಯುವ ಹಾಗೆ ಮಾಡುವ ಕೆಳಕಲಾಗೈಯರು ಹಾವುಗಳ ಬಿಡುವೆನೆಂದ.
ಇಂಚಲ, ನಿನ್ನ ಮೇಲೆ ಅದೆಷ್ಟೋ ಆಸೆಯನ್ನು ಇಟ್ಟುಕೊಂಡವ ಈ ತಿಮ್ಮಯ್ಯ. ಆದ್ರೆ ನೀನು ಕೊನೆಗೂ ಸಿಕ್ಕದೆ ಹೋದೆ. ದಡ್ಡನ ರೀತಿ ಅಭಿನಯ ಮಾಡ್ತಾ ನಿನ್ನ ಹಿಂದೆ ಸುತ್ತು ಬಂದವ ಈ ತಿಮ್ಮಯ್ಯ. ಯಾಕೆ? ನಿನ್ನನ್ನ ಪಡೆಯಲೇಬೇಕು ಎನ್ನುವ ಉದ್ದೇಶದಿಂದ. ಆದ್ರೆ ನಿಂಗ ಅರ್ಥ ಆಗದೆ ಹೋಯ್ತು. ಆದ್ರೆ ನಾನು ಬಿಡ್ತನ?
ಹ್ಮ್
ಬಿಡುವ ಪ್ರಶ್ನೆಯೇ ಇಲ್ಲ.
ಓಯ್, ನೀವು ತಿಮ್ಮಯ್ಯನ ಅಥವಾ?
ತಿಮ್ಮಯ್ಯನೆಯ.
ಹೌದಾ?
ಇಷ್ಟು ದಿವಸ ದಡ್ಡನ ರೀತಿ ಅಭಿನಯ ಮಾಡ್ತಾ ಇದ್ದೆ ಇಂಚರಳನ್ನ ಪಡೆಯಬೇಕು ಎನ್ನುವ ಉದ್ದೇಶದಿಂದ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವಳು ನನಗೆ ಸಿಕ್ಕಲಿಲ್ಲ.
ಹ್ಮ್
ಸಿಕ್ಲಿಲ್ಲ ಅಂತ ನಾ ಸುಮ್ಮನೆ ಇರುವುದಿಲ್ಲ ಸ್ವಾಮಿ.
ಮತ್ತೆ
ಇಂಚರಳು ನನ್ನ ವಶ ಆಗಬೇಕು ಅಂತಾದ್ರೆ ಅವಳ ಸುತ್ತ ಇರುವ ಕೋಟೆಯನ್ನ ಮುರಿಬೇಕು, ಅವಳನ್ನ ರಕ್ಷಿಸುವವರನ್ನ ಕೊಲ್ಲಬೇಕು, ಮನೆಯವರನ್ನೆಲ್ಲ ಸರ್ವನಾಶ ಮಾಡ್ತೇನೆ.
ಹ್ಮ್
ಇಂಚರ ಆಗ ಒಬ್ಬಂಟಿ ತಿಮ್ಮಯ್ಯ ಇಂಚರ, ಇಂಚರ ತಿಮ್ಮಯ್ಯ ನಮ್ಮದೇ ಲೋಕದಲ್ಲಿರ್ಬೋದು.
ಹ್ಮ್
ಇಷ್ಟು ಆಗಬೇಕು ಅಂತಾದ್ರೆ ಈಗ ನಾನು ಹಾವು ಬಿಡಬೇಕು ಭಾಗವತರೆ.
ಹ್ಮ್ ಹಾವ?
ಹಾ, ಗೊಂಬೆ ಹಾವಲ್ಲ, ಅದು ಗೊಂಬೆ.
ಹ್ಮ್ ಎಷ್ಟೊತ್ತು ಬಿಟ್ಟದ್ದು? ಹ್ಮ್ ಹ್ಮ್
ವಿಷಕಕ್ಕುವ ಕಾರ್ಕೋಟಕ ಸರ್ಪಗಳು.
ಹ್ಮ್
ನಾ ಬರೀ ದಡ್ಡ ಅಂತ ನೀವು ತಿಳ್ಕೊಂಡಿದ್ರಿ, ನಾ ದಡ್ಡ ಅಲ್ಲ.
ಮತ್ತೆ ಹ್ಮ್
ನನ್ನ ನಿಜ ಸ್ವರೂಪ ನೋಡ್ತೀರಾ?
ಹ್ಮ್
ಪ್ರಳಯಂ ಪ್ರಳಯಂ ದುಷ್ಕೃತ ನಿಲಯಂ ಘೋರಾತಿ ಘೋರ ಸಂಹಾರಂ ವಿಷಂ ವಿಷಂ ಕಾರ್ಕೋಟಕ ಸರ್ಪಂ ಇಂಚರನ್ ಕುಟುಂಬ ಸರ್ವನಾಶಂ. <laughs> ಕಾಸ್ಮೋರ. ಮಂತ್ರವಿದ್ಯೆಗಳನ್ನ ಬಲ್ಲವ ನಾನು, ಅಥರ್ವಣ ವಿದ್ಯೆಗಳನ್ನ ಬಲ್ಲವ ನಾನು.
ಹ್ಮ್ ಹ್ಮ್
ಅದೇ ಮಂತ್ರ ಪ್ರಯೋಗದ ಮುಖಾಂತರವಾಗಿ ವಿಷ ಕಕ್ಕುವ ಕಾರ್ಕೋಟಕ ಸರ್ಪಗಳನ್ನೇ ಚೂ ಬಿಡ್ತೇನೆ, ಮನೆಯವರನ್ನೆಲ್ಲ ಸರ್ವನಾಶ ಮಾಡ್ತೇನೆ.
ಹಾಂ ಹ್ಮ್.
ಆಮೇಲೆ ಇಂಚರ ನನ್ನವಳು. ಪ್ರಳಯಂ ಪ್ರಳಯಂ ದುಷ್ಕೃತ ನಿಲಯಂ ಘೋರಾತಿ ಘೋರ ಸಂಹಾರಂ ನಿಲಯಂ ನಿಲಯಂ ವಿಷಮಯ ನಿಲಯಂ ಕಾರ್ಕೋಟಕ ಸರ್ಪ. ಡಮರು ಡಮರು ಡಮ ಶಾಕಿನಿ ಡಾಕಿನಿ ಬಂ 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 ಚಂಡಮಾಲಗರ. ಇಂಚರ ನನ್ನವಳಾಗಬೇಕು, ಇಂಚರಳನ್ನ ಪಡೆದೇ ಪಡಿತೇನೆ. ಓಂ ಬ್ರಾಂ ರೀಂ ರೂಂ ರಂ ಕಾರ್ಕೋಟಕ ಆವಾಹಯಾಮಿ, ಕಾರ್ಕೋಟಕ ಆವಾಹಯಾಮಿ.